Hi everyone, welcome to my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರಾಣಾ ಹೇಳ್ತಾನೆ, ದೇವಿ ನಿನಗೇನಾದರೂ ತಲೆಗಿಲೆ ಕೆಟ್ಟಿದೆಯಾ ಹೇಗೆ? ಕೃಷ್ಣನ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ಆಸ್ತಿ ಎಲ್ಲ ಜಗದೀಶ್ ಚಂದ್ರ ಟ್ರಸ್ಟ್ ನಡೆಸ್ತಾ ಇರೋ ಅನಾಥಾಶ್ರಮಕ್ಕೆ ಹೋಗುತ್ತೆ. ಆಗ ದೇವಿ ಹೇಳ್ತಾಳೆ, ರಾಣಾ ಪ್ಲೀಸ್ ಕೂಲ್, ನಾನು ವಿಷಯಗಳೆಲ್ಲ ಹೇಳೋಕೆ ಮುಂಚೆನೇ ಯಾಕೆ ನೀನಿಷ್ಟು BP raise ಮಾಡ್ಕೋತಾ ಇದೀಯಾ? ಈಗ ಅನಾಥಾಶ್ರಮದ ಟ್ರಸ್ಟಲ್ಲಿ 5 ಜನ ಬೋರ್ಡ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ನಾವು ಅಡಿಷ್ನಲ್ ಬೋರ್ಡ್ ಮೆಂಬರ್ಸ್ ಆದರೆ ಆ ಆಡಳಿತ ಯಾರ ಕೈಗೆ ಬರುತ್ತೆ? ನಮ್ಮ ಕೈಗೆ ಅಂತ ರಾಣ ಹೇಳಿದಾಗ ದೇವಿ ಹೇಳ್ತಾಳೆ, ಈಗ Krishna ಸತ್ರೆ ಆಸ್ತಿ ಎಲ್ಲಿಗೆ ಹೋಗುತ್ತೆ? ಅನಾಥಾಶ್ರಮದ ಟ್ರಸ್ಟ್ಗೆ ಅಂತ ರಾಣ ಹೇಳ್ತಾನೆ. ಆ ಟ್ರಸ್ಟ್ ನಡೆಸೋರು ಯಾರು ಅಂತ ದೇವಿ ಕೇಳಿದಾಗ ನಾವೇ ಅಂತ ರಾಣ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ಅಲ್ಲಿಗೆ ಆಸ್ತಿ ಯಾರ ಕೈಗೆ ಹೋಗುತ್ತೆ? ನಮ್ಮ ಕೈಲಿ. ನಾವಿಷ್ಟ ಬಂದಂಗೆ ಅನುಭವಿಸ್ಬೋದು, ಯಾವನು ಲೆಕ್ಕ ಕೇಳಂಗಿಲ್ಲ, ಎಲ್ಲ ನಮ್ಮದೇ. ದೇವಿ ನೀನಂತೂ ತುಂಬ ಬ್ರಿಲಿಯಂಟ್ ಅಂತ ರಾಣ ಹೇಳ್ತಾನೆ. ನನ್ನಂಥ ಬುದ್ಧಿವಂತನಿಗೆ ಬರಲಿಲ್ಲ ನೋಡು ಈ ಐಡಿಯಾ, you just awesome. ಆದರೆ ನಾವು ಟ್ರಸ್ಟ್ ಮೆಂಬರ್ಸ್ ಆಗೋದಿಕ್ಕೆ ಆ ಟ್ರಸ್ಟ್ ಮೆಂಬರ್ಸ್ ಒಪ್ಪಬೇಕಲ್ವಾ? ರಾಣ ಕೇಳಿದಾಗ ದೇವಿ ಹೇಳ್ತಾಳೆ, ಅದಕ್ಕೆ ಅಂತಲೇ ಅವ್ರನ್ನೆಲ್ಲ ಮೀಟಿಂಗಿಗೆ ಕರೆದಿದ್ದೀನಿ. ಮೇ ಬಿ ಅವರೆಲ್ಲ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಅಸೆಂಬಲ್ ಆಗ್ತಾರೆ. ಆ್ಯಕ್ಚುಲಿ ನೀ ಬರೋಕ್ಕಿಂತ ಮುಂಚೆ ನಾನು ಅವ್ರ ಜೊತೆನೇ ಮಾತಾಡ್ತಾ ಇದ್ದೆ, let's go ಅಂತ ಹೇಳ್ತಾಳೆ ದೇವಿ. ಹಾಗಾದರೆ ನೀನು ಪ್ಲಾನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದೀಯಾ ಅಂತ ರಾಣ ಹೇಳ್ತಾನೆ. ಭಾರಿ ಸ್ಪೀಡ್ ಇದೆಯಾ ದೇವಿ ನೀನು ಅಂತ ಹೇಳ್ತಾನೆ. ಈ ಕಡೆ ನೋಡಿದರೆ rachana ಕೃಷ್ಣನಿಗೆ ಕತೆ ಹೇಳ್ತಾ ಇರ್ತಾಳೆ. ಒಂದ್ಸಲ ಪ್ರಿನ್ಸಸ್ ಕಾಡನ್ನೆಲ್ಲ ನೋಡ್ಕೊಂಬರೋಣ ಅಂತ ಹೋಗಿರ್ತಾಳೆ. ಕತ್ಲು ಫುಲ್ ಕತ್ಲು ಅಂತ ಹೇಳ್ತಿದ್ದಂಗೆ ಲೈಟ್ ಆಫ್ ಆಗಿ ಕತ್ಲಾಗ್ಬಿಡುತ್ತೆ. Krishna ಹೇಳ್ತಾಳೆ, ಅಮ್ಮ ಕರೆಂಟ್ ಹೋಯ್ತು ಅಂತ. ಆಗ rachana ಹೇಳ್ತಾಳೆ, ತಡಿ ಕಂದ, ನಾನು ಹೋಗಿ ಕ್ಯಾಂಡಲ್ ತೊಗೊಂಬರ್ತೀನಿ. ಅಷ್ಟರಲ್ಲಿ ಒಂದು ವಿಚಿತ್ರವಾದ ಸೌಂಡ್ ಕೇಳಿಸ್ತತೆ. ಆಗ ಇಬ್ಬರು ಜೋರಾಗಿ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾರೆ ಹೆದ್ರ್ಕೊಂಡು. Krishna ಭಯ ಪಟ್ಕೊಂಡು ದೆವ್ವ ಏನಾದರೂ ಬಂದಿದೆಯಾ ರೂಮಿಗೆ ಅಂತಾಳೆ. ಅಷ್ಟರಲ್ಲಿ jeeva ಬಂದು ಎದುರಿಸ್ತಾನೆ. ಆವಾಗ rachana Krishna ಜೋರಾಗಿ ಕಿರಿಸ್ತಾರೆ. ಆಗ ಲೈಟ್ ಆನ್ ಆಗುತ್ತೆ. ಲೈಟ್ ಆನ್ ಆದ ತಕ್ಷಣ jeeva ಆ ಲುಂಗಿನ ಎತ್ಕೊಂಡು ಜೋರಾಗಿ ನಗಕ್ಕೆ ಶುರು ಮಾಡ್ತಾನೆ. rachana ಕೃಷ್ಣನ ನೋಡಿ jeeva ಹೇಳ್ತಾನೆ, ಒಬ್ಳು ದೊಡ್ಡ ಹೀರೋಯಿನ್ನು, ತಾನು ಆ್ಯಕ್ಟ್ ಮಾಡೋ ಸಿನಿಮಾದಲ್ಲಿ ಎಂಥ ದುಷ್ಟಶಕ್ತಿ ಬಂದರೂ ಡಂಕಣಕ ಡಂಕಣಕ ಅಂತ ಅಮ್ಮನವರು ಸ್ಟೆಪ್ ಹಾಕ್ಕೊಂಡು ಓಡಿಸ್ಬಿಡ್ತಾಳೆ. ಇನ್ನೊಬ್ಳು ಅವಳ ಮಗಳು, ಬಾಯಿ ಊರಗ್ಲ, ಧೈರ್ಯ ಕಾಸಗ್ಲನೂ ಇಲ್ಲ, ಏನಾದರೂ ಆದರೆ ಅಮ್ಮ ಅಮ್ಮ ಕಿರ್ಚ್ಕೊತಾಳೆ. ಒಂದು ಸಣ್ಣ ಪಂಚೆ ಟ್ರಿಕ್ಕಿಗೆ ಇಷ್ಟೊಂದು ನಡ್ಕೊಂಡು ಬಿದ್ದಿರಲ್ಲ, ಏನು ಬಡ್ಕೊಳ್ಳೋದು ಅಂತ ಹೇಳಿದಾಗ rachana ಹೇಳ್ತಾಳೆ, ನೀವೇನು ಬಡ್ಕೋಬೇಡಿ, ನಾವು ಬಡಿತೀವಿ. Krishna rachana ದಿಂಬನ ತಗೊಂಡು ಜೀವನಿಗೆ ಹೊಡಿತಾರೆ.
ಆಗ jeeva ಅವರಿಬ್ಬರನ್ನ ಗದರ್ಬಿಟ್ಟು, ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದೀರಾ, ಈ ಜೀವನ ಪರಾಕ್ರಮ ಏನು ಅನ್ನೋದನ್ನು ಈಗ ತೋರಿಸ್ತೀನಿ ಅಂತ ಹೇಳಿದಾಗ rachana ಹೇಳ್ತಾಳೆ, ನಿಮ್ಮನ್ನು ನೋಡಿ ಹೆದರ್ಕೊಂಡಿನಿ ಅಂದ್ಕೊಂಡಿದ್ದೀರಾ, ನೀನು ಪರಾಕ್ರಮನ ಪಂಚರ್ ಮಾಡಲಿಲ್ಲ ಅಂದರೆ ಇಬ್ಬರು ಸೇರಿ ಮತ್ತೆ ಹೊಡೆಯೋಕ್ಕೆ ಜೀವಕ್ಕೆ ಶುರು ಮಾಡ್ತಾರೆ. ಈ ಕಡೆ ರಾಣಾ ದೇವಿ ಬೋರ್ಡ್ ಮೆಂಬರ್ಸ್ನ ಮೀಟಿಂಗ್ಗೆ ಅಂತ ಕರೆದಿರ್ತಾರೆ. ಆಗ ಅಲ್ಲೊಬ್ಳು ಲೇಡಿ ಹೇಳ್ತಾಳೆ, ಏನು ನೀವು ಬೋರ್ಡ್ ಮೆಂಬರ್ಸ್ ಆಗ್ತೀರಾ? ರಾಣಾ ಹೇಳ್ತಾನೆ, ಹೌದು, ನಮ್ಮ ತಂದೆಯವ್ರು ಕಟ್ಟಿರೋ ಅನಾಥಾಶ್ರಮ ತಾನೇ, ಯಾಕೆ ನಮಗೆ ರೈಟ್ಸ್ ಇಲ್ವಾ? ಆಗ ಮೆಂಬರ್ ಹೇಳ್ತಾರೆ, ರೈಟ್ಸ್ ಪ್ರಶ್ನೆ ಅಲ್ಲ ರಾಣವ್ರೆ, ಅದಕ್ಕೆ ಬೈಲ್ ಒಪ್ಪೋದಿಲ್ಲ ಮೇಡಮ್. ಆಗ ರಾಣಾ ಹೇಳ್ತಾನೆ, ನೀವು 5 ಜನ ಬೋರ್ಡ್ ಮೆಂಬರ್ಸ್ ಒಪ್ಪಿದರೆ ಬೈಲ ಚೇಂಜ್ ಮಾಡಿ ನಮ್ಮನ್ನು ಟ್ರಸ್ಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದಲ್ವಾ? ಬೈಲಾದಲ್ಲಿ ಸೇರಿಸ್ಕೋಬೇಕು ಅಂತ ಆ ಥರದ ರೂಲ್ಸ್ ಇದೆಯಲ್ವಾ? 5 ಜನ ಮೆಂಬರ್ಸ್ ಒಟ್ಟಿಗೆ ಒಪ್ಕೊಂಡ್ರೆ ಬದಲಾವಣೆ ಮಾಡ್ಕೋಬೋದಲ್ವಾ ಅಂತ ದೇವಿ ಕೇಳ್ತಾಳೆ. ಆಗ ಮೆಂಬರ್ಸಲ್ಲಿ ಒಬ್ಬ ಹೇಳ್ತಾನೆ, ಅವೆಲ್ಲ ಆಗಲ್ಲ, ಯಾವುದೇ ಟ್ರಸ್ಟಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಬಂದರು ಅಂದರೆ ಅದು ಟ್ರಸ್ಟಾಗಿ ಉಳಿಯೋದಿಲ್ಲ, ಅವರ ಪರ್ಸ್ನಲ್ ಪ್ರಾಪರ್ಟಿ ಆಗಿಬಿಡುತ್ತೆ, ಅವರು ಇಷ್ಟ ಬಂದಂಗೆ ಫಂಡ್ಸ್ನ ಮಿಸ್ಯೂಸ್ ಮಾಡ್ತಾರೆ ಅಂತ. ಅದಕ್ಕೆ ಅಂತ ಜಗದೀಶ್ ಚಂದ್ರ ಕುಟುಂಬದವ್ರನ್ನೆಲ್ಲ ದೂರ ಇಟ್ಟು ಈ ಥರ ಒಂದು ಬಯಲ್ನ ಮಾಡಿರೋದು. ಅವರ ಆಶಯನ ಮೀರಿ ನಿಮ್ಮನ್ನು ಟ್ರಸ್ಟ್ಗೆ ಸೇರಿಸ್ಕೊಳ್ಳೋದಿಲ್ಲ. ಆಗ ರಾಣ ಕೇಳ್ತಾನೆ, ಇನ್ ಕೇಸ್ ನೀವು ಫಂಡ್ಸ್ನ ಮಿಸ್ಯೂಸ್ ಮಾಡ್ಕೊಂಡಿದ್ರೆ? ಆಗ ಮೆಂಬರಲ್ಲಿ ಒಬ್ಬ ಹೇಳ್ತಾನೆ, ರಾಣ, ನಾವ್ಯಾರು ಗತಿ ಇಲ್ದಲೇ ಇಲ್ಲಿಗೆ ಬಂದಿಲ್ಲ, ನಾವು ನಿಮ್ಮ ಹಾಗೆ ಕೋಟ್ಯಾಧಿಪತಿಗಳೇ. ಏನೋ ಜಗದೀಶ್ ಚಂದ್ರ ಅವ್ರ ರಿಕ್ವೆಸ್ಟ್ ಮೇಲೆ ನಾವು ಅನಾಥರನ್ನ ಸೇವೆ ಮಾಡಬೇಕು ಒಳ್ಳೆ ಭಾವನೆಯಿಂದ ಬಂದಿದ್ದೀವಿ, ನಿಮಗೇನಾದರೂ ಡೌಟ್ ಇದ್ರೆ ಅಡಿಟ್ ಮಾಡಿ ನೋಡಿ. ದೇವಿ ಹೇಳ್ತಾಳೆ, ಜಗದೀಶ್ ಅಂಕಲ್ ಪ್ಲೀಸ್ ರಾಣ ಮಾತನ್ನ ತಪ್ಪು ತಿಳ್ಕೊಬೇಡಿ, ನಾವು ಕೂಡ ನಿಮ್ಮೆಲ್ಲರೂ ಹಾಗೇನೆ ಈ ಸೇವೆಯಲ್ಲೇ ಭಾಗಿಯಾಗಬೇಕಂತಾನೆ ಬಂದಿದ್ದೀವಿ, ಧಾರಾಳವಾಗಿ ಬನ್ನಿ ಸೇವೆ ಮಾಡಿ ಅಂತ ಹೇಳ್ತಾರೆ. ಅದರಲ್ಲಿ ಇಬ್ಬರು ಒಪ್ಕೊಂತಾರೆ, ಇನ್ನಿಬ್ಬರು ಒಪ್ಪೋದಿಲ್ಲ. ಸರಿ ನಾವು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ದೇವಿ ಹೇಳ್ತಾಳೆ, ಈ ಮೀಟಿಂಗ್ ಬಂದಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾಳೆ. ಸರಿ ಆಯ್ತಂತ ಎಲ್ಲರೂ ಹೊರಡ್ತಾರೆ ಅಲ್ಲಿಂದ. ಅವರೆಲ್ಲ ಹೋದ್ಮೇಲೆ ರಾಣ ಹೇಳ್ತಾನೆ, ಜಗದೀಶ ಅಂತ ಹೆಸರು ಇಟ್ಕೊಂಡಿರೋರೆಲ್ಲ ಬರೀ ನಮಗೆ ಕಾಟ ಕೊಡೋರೇ ಆಗ್ಬಿಟ್ರು ದೇವಿ, ಈಗೇನು ಮಾಡೋಣ ಇವನನ್ನ ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ಇಬ್ಬರು ಓಕೆ ಅಂತ ಹೇಳಿದರೆ, ಇನ್ನಿಬ್ಬರು ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. I think ಅವರು ನಮಗೆ 100% ಸಪೋರ್ಟ್ ಮಾಡ್ತಾರೆ. ಪ್ರಾಬ್ಲಮ್ ಅಂತ ಇರೋದು ಆ ಜಗದೀಶ್ ಅನ್ನೋನು ಮಾತ್ರನೇ. ಒಂದು ರೌಂಡ್ ಅವನ್ನ ಕನ್ವಿನ್ಸ್ ಮಾಡಿ ನೋಡೋಣ. ಈ ಕಡೆ rachana, Krishna, ಸಂಜೀವ ಒಬ್ರಿಗೊಬ್ರು ದಿಂಬಲ್ಲಿ ಹೊಡೆದಾಡ್ಕೊಂಡು ಸುಸ್ತಾಗಿ ಕೆಳಗಡೆ ಕುಂತ್ಬಿಡ್ತಾರೆ. jeeva ಕೇಳ್ತಾನೆ, ನಿಜಕ್ಕೂ ನೀವಿಬ್ಬರು ಹೆದರ್ಕೊಂಡ್ಬಿಟ್ರಲ್ವಾ? ಹೆದರ್ಕೊಂಡಂಗೆ ಆ್ಯಕ್ಟ್ ಮಾಡಿದ್ವಿ ಅಷ್ಟೇ ಅಂತ rachana ಹೇಳ್ತಾಳೆ. ಆಗ jeeva ಹೇಳ್ತಾನೆ, ಜಟ್ಟಿ ನೆಲಕ್ಕೆ ಬಿದ್ದರು ಮೀಸೆ ಮಣ್ಣಾಗಲಿಲ್ಲ ಅಂತಾರಲ್ಲ ಹಾಗೆ ನೀವಿಬ್ಬರು ಕತೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರಚನಾನಿಗೆ ಒಂದು ಫೋನ್ ಬರುತ್ತೆ. ಫೋನ್ ನೋಡ್ತಿದ್ದಾಗೆ ಅರೆ ಬಿಗ್ ಬಾಸ್ ಫೋನ್ ಮಾಡ್ತಾ ಇದ್ದಾನೆ, ಹಲೋ ಬಿಗ್ ಬಾಸ್ ಅಂತ ಹೇಳ್ತಾಳೆ. ಆಗ ಕೃಷ್ಣನ ಹತ್ರ ಮಾತಾಡೋಕ್ಕೆ ಫೋನ್ನ ಕೊಡ್ತಾಳೆ. ಬಿಗ್ ಬಾಸಿಗೆ ಹೋಮ್ವರ್ಕಲ್ಲಿ ಡೌಟ್ ಇದೆಯಂತೆ ಅಂತ ಹೇಳಿದಾಗ ಅವನಿಗೆ ಫಿಲಮ್ಸಲ್ಲಿ ಬಿಟ್ಟರೆ ಇನ್ನೆಲ್ಲದರಲ್ಲೂ ಡೌಟೆ ಅಂತ ಫೋನ್ ತೊಗೊಂಡು ಅಲ್ಲಿಂದ ಹೋಗ್ತಾಳೆ. ಕೃಷ್ಣನ ನೋಡಿಕೊಂಡು rachana ಹಾಗೆ ನಿಂತ್ಬಿಡ್ತಾಳೆ. jeeva ಹಾಗೆ ಹತ್ರ ಹೋಗ್ಬಿಡ್ತಾನೆ. ಸಡನ್ನಾಗಿ jeeva ಕಡೆಗೆ rachana ತಿರುಗ್ತಿದ್ದಾಗೆ ಹೆದರ್ಕೊಂಡ್ಬಿಡ್ತಾಳೆ. jeeva ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. jeeva ಹೇಳ್ತಾನೆ, ಈಗ ಒಳ್ಳೆ ರಂಗೋಲಿ ಬಿಡ್ತಾ ಇರಬೇಕಾದ್ರೆ ಮಳೆ ಬಂದರೆ ಏನಾಗುತ್ತೆ, ಡಿಸಪಾಯಿಂಟ್ ಆಗುತ್ತೆ ಅಂತ rachana ಹೇಳ್ತಾಳೆ. ಆಗಲೇ ಆಯಿತು ನನಗೂ ಬಾತ್ರೂಮಲ್ಲಿ, ಅದಕ್ಕೆ ಇವಾಗ Krishna ಬರುವಷ್ಟರಲ್ಲಿ ಒಂದು ಉಪ್ಪ ಕೊಡು ಅಂತ ಕೆನ್ನೆನ ತೋರಿಸ್ತಾನೆ. ಆಗ rachana ಹೇಳ್ತಾಳೆ, ಉಪ್ಪಿಟ್ಟು ಇಲ್ಲ ಉಪ್ಪನೂ ಇಲ್ಲ. ಹಾಗೆ ಹೊರಡೋಕೆ ನೋಡ್ತಾಳೆ. ಆಗ jeeva ಕೈ ಹಿಡ್ಕೊಂಡು ಹೇಳ್ತಾನೆ, ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲಪ್ಪ. ರಚ್ಚು, ಅಯ್ಯೋ ಅದ್ಯಾಕೆ ಹಂಗೆ ಅನ್ನಿಸ್ತಾ ಇದೆಯೋ, ಮತ್ತೆ ಒಂದು ಉಪ್ಪನೂ ಕೊಡಲ್ಲ ಅಂತ ಅಂದರೆ ನನಗೆ ಭಾರಿ ಫೀಲಿಂಗ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸರಿ ನನಗೆ ಕೊಡೋಕೆ ನಾಚಿಕೆ ಆಗುತ್ತೆ, ನೀನೇ ಕೊಡು ಅಂತ ಜೀವನಿಗೆ ಕೇಳ್ತಾಳೆ. jeeva ಇನ್ನೇನು ಕೊಡಬೇಕು ಅನ್ನೋಷ್ಟರಲ್ಲಿ Krishna ಅಲ್ಲಿಗೆ ಬರ್ತಾಳೆ. ರಚನನ ಹಾಗೆ ತಳ್ಳಿಬಿಟ್ಟು ಭಾರಿ ಸಂತೋಷ ಭಾರಿ ಸಂತೋಷ, ಎಂಥ ಕೆಲಸ ಮಾಡಿದೆ ಎಂಥ ಕೆಲಸ ಮಾಡಿದೆ, ಬಾ ನಿದ್ದೆ ಬರ್ತಾ ಇದೆ ಮಲ್ಕೊಳ್ಳೋಣ ಅಂತ ಕೃಷ್ಣನ ಕರ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ದೇವಿನ ತೋರಿಸ್ತಾಳೆ. ದೇವಿ ಹೇಳ್ತಿರ್ತಾಳೆ, ಯಾವನಾದರೂ ಬಂದು ತಡೆಗೋಡೆ ಆಗ್ಬಿಡ್ತಾರೆ, ನನ್ನ ಜೀವನದಲ್ಲಿ ಜಗದೀಶ್ ಚಂದ್ರ ಅಂತ ಇದ್ದ, ಈಗ ಇವನೊಬ್ಬ ಅಂತ ಹೇಳ್ತಾಳೆ. ಈಗ ನೋಡಿದರೆ ಇನ್ನೂ ಯಾವನೋ ಒಬ್ಬ ಬಂದಿದ್ದಾನೆ, ಆ ತಲೆ ಮೇಲೆ ತಲೆ ಬೀಳಲಿ, ಕೃಷ್ಣನ್ ಮುಗಿಸ್ದಲ್ಲಂತೂ ಇರಲ್ಲ ಅಂತ ಅಂತ ಇರ್ತಾಳೆ. ಅಷ್ಟರಲ್ಲಿ ಲೈಟ್ ಆಫ್ ಹೋಗುತ್ತೆ. ಕರೆಂಟ್ ಹೋದ ತಕ್ಷಣ ಎತ್ತು ಈ ಬೆಂಗಳೂರಲ್ಲಿ ಕರೆಂಟು ಕ್ಲೈಮೇಟು ಎರಡು ಸರಿನೇ ಇಲ್ಲ ಅಂತ ಮಲ್ಕೊಳ್ಳೋಣ ಅಂತ ಹೋಗುವಷ್ಟರಲ್ಲಿ ಗೊಂಬೆ ದೇವಿ ಅಂದ್ಕೊಂಡು ಬರುತ್ತೆ. ದೇವಿ ದೇವಿ ಅಂತಿದ್ದ ಹಾಗೆ ಗಾಬರಿಲಿ ಸುತ್ತಮುತ್ತ ಎಲ್ಲ ನೋಡ್ತಾಳೆ. ಗೊಂಬೆ ಜೋರಾಗಿ ನಗ್ತಿದ್ದ ಹಾಗೆ ಅದನ್ನ ನೋಡಿ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ. ಗೊಂಬೆನ ಬಿಸಾಕು ಅಂತ ರೂಪಿಣಿಗೆ ಹೇಳಿದ್ನಲ್ವಾ, ಇದು ಹೆಂಗೆ ಬಂತು ಇಲ್ಲಿಗೆ? ಒಂದೊಂದೇ ಹೆಜ್ಜೆ ಇಟ್ಟು ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲೇ ಆ ಗೊಂಬೆ ಚಾಕುನೇ ಎತ್ಕೊಂಡು ಅವಳನ್ನ ಚುಚ್ಚೋಕೆ ಅಂತ ರೆಡಿ ಮಾಡ್ಕೊಂಡಿರುತ್ತೆ. ಅದನ್ನ ನೋಡಿ ಅಮ್ಮ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ ದೇವಿ. ಗೊಂಬೆನ ನೋಡಿ ಕಣ್ಮುಚ್ಚಿ ನಿಂತಾಗ ಹೋಗ್ಬಿಡ್ತು ಅನ್ನುವಷ್ಟರಲ್ಲಿ ಸೋಫಾ ಮೇಲೆ ನಿಂತಿರುತ್ತೆ. ಅದನ್ನ ನೋಡಿ ಕಿರ್ಚ್ಬಿಟ್ಟು ರೂಪಿಣಿ ರೂಪಿಣಿ ಅಂದ್ಕೊಂಡು ಓಡ್ತಾಳೆ. ಏನಮ್ಮೋರೆ ಅಂತ ರೂಪಿಣಿ ಬಂದಾಗ, ರೂಪಿಣಿ ನೀನು ಆ ಗೊಂಬೆನ ಬಿಸಾಕ್ದ ಅಂತ ಕೇಳ್ತಾಳೆ. ರೂಪಿಣಿ ಹೇಳ್ತಾಳೆ, ಹೌದು ಅಮ್ಮೋರೆ, ನೀವು ಹೇಳಿದ ದಿನಾನೇ ಯಾರಿಗೂ ಗೊತ್ತಾಗದೇ ಇರೋ ಪಕ್ಕದ ಬೀದಿಯಲ್ಲಿರೋ ಪೊದೆ ಒಳಗಡೆ ಬಿಸಾಕ್ಬಿಟ್ಟು ಬಂದೆ, ನಿಜವಾಗ್ಲೂ ಬಿಸಾಕ್ದೆ ಅಂತ ದೇವಿ ಕೇಳಿದಾಗ ರೂಪಿಣಿ ಹೇಳ್ತಾಳೆ, ನಿಜವಾಗ್ಲೂ ಬಿಸಾಕ್ದೆ ಅಮ್ಮೋರೆ ಅಂತ ರೂಪಿಣಿ ಹೇಳ್ತಾಳೆ. ನಿಜವಾಗ್ಲೂ ಅಮ್ಮೋರೆ, ನಾನು ಈ ಕೈಯಿಂದಾನೇ ನಾನು ಬಿಸಾಕ್ ಬಂದೆ, ನನ್ನ ಮೇಲೆ ಆಣೆ ಅಂತ ಆಣೆ ಮಾಡ್ಕೋತಾಳೆ. ಮತ್ತೆ ಆ ಗೊಂಬೆ ನನ್ನ ರೂಮ್ಗೆ ಯಾಕೆ ವಾಪಸ್ ಬಂತು, ಏನು ಹೇಳ್ತಾ ಇದ್ದೀರಂತ ರೂಪಿಣಿ ಕೇಳಿದಾಗ, ನೀನು ಬಾ ನನ್ನ ಜೊತೆ ತೋರಿಸ್ತೀನಿ ಅಂತ ರೂಪಿಣಿನ ಕರ್ಕೊಂಡು ದೇವಿ ಇರೋ ರೂಮ್ಗೆ ಕರ್ಕೊಂಬರ್ತಾಳೆ. ರೂಪಿಣಿ ಇಲ್ಲೇ ಎಲ್ಲೋ ನೋಡಿದೆ, ಇಲ್ಲೇ ಎಲ್ಲೋ ನೋಡಿದೆ ಅಂತ ತೋರಿಸ್ತಾಳೆ. ಆದರೆ ಅಲ್ಲಿ ಗೊಂಬೆ ಇರೋದಿಲ್ಲ. ಕಬೋರ್ಡಲ್ಲೆಲ್ಲ ಚೆಕ್ ಮಾಡ್ತಾಳೆ, ಅಲ್ಲೂ ಇರೋದಿಲ್ಲ.
ಅಷ್ಟರಲ್ಲಿ ಹೋಗಿರೋ ಲೈಟು ಕೂಡ ಬಂದಿರುತ್ತೆ, ಗೊಂಬೆ ಕಾಣಿಸೋದೇ ಇಲ್ಲ. ದೇವಿ ಹುಡ್ಕಾಡ್ತಾ ಇರಬೇಕಾದ್ರೆ ರೂಪಿಣಿ ಹೇಳ್ತಾಳೆ, ಅದು ಹೇಗೆ ಸಾಧ್ಯ ಅಮ್ಮ ಅವರೇ, ಅದು ಎಲ್ಲೋ ಬಿಸಾಕಿರೋ ಗೊಂಬೆ ಇಲ್ಲಿಗೆ ಹೇಗೆ ಬರುತ್ತೆ? ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅನಿಸುತ್ತೆ, ಅದಕ್ಕೆ ಅದು ನಿಮಗೆ ಕಂಡಂಗಾಗಿದೆ. ಅಮ್ಮೋರೆ ನೀವು ಆರಾಮಾಗಿ ಮಲಗಿ, ನಿಮ್ಮ ಭ್ರಮೆ ಅಷ್ಟೇ ಅಂತ ಹೇಳಿ ರೂಪಿಣಿ ಅಲ್ಲಿಂದ ಹೋಗ್ತಾಳೆ. ದೇವಿ ತುಂಬ ತಲೆ ಕೆಡಿಸ್ಕೊಂಡು, ಅಯ್ಯೋ ಭ್ರಮೆನ ಇದು, ಹೌದಾ? ಅದು ಬಿಸಾಡಿದ ಬೊಂಬೆ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಅದು ನಾವು ಪ್ರೋಗ್ರಾಮ್ ಮಾಡಿದ ಗೊಂಬೆ, ಅದು ನಮ್ಮ ವಿರುದ್ಧ ತಿರುಗೋದಕ್ಕೆ ಸಾಧ್ಯನೇ ಇಲ್ಲ, ಮೇ ಬಿ ಭ್ರಮೆನೇ ಇರ್ಬೋದಾ? ಈ ಕಡೆ ಜೀವನ ತೋರಿಸ್ತಾರೆ. ಅಷ್ಟರಲ್ಲಿ rachana ಬಂದ್ಬಿಟ್ಟು, jeeva ಆಲ್ರೆಡಿ ಆಫೀಸಿಗೆ ರೆಡಿ ಆಗ್ಬಿಟ್ರಾ? ಇನ್ನು ತಿಂಡಿನೇ ತಿಂದಿಲ್ಲ ನೀವು? jeeva ಹೇಳ್ತಾನೆ, ರಚ್ಚು ಅವತ್ತು IT raid ಆಯ್ತಲ್ವಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಭರಣ ಅಂಕಲು ಒಂದಿಷ್ಟು ಡಾಕ್ಯುಮೆಂಟ್ ರೆಡಿ ಮಾಡೋಕ್ಕೆ ಹೇಳಿದ್ದಾರೆ, ಅದು ರೆಡಿ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಆಗುತ್ತೆ, ಸೊ ನನಗೆ ಇವಾಗ ಬೇಡ ಅಂತ ಹೇಳಿ ಹೊರಡೋಕೆ ಶುರು ಮಾಡ್ತಾನೆ. ಒಂದು 5 ನಿಮಿಷ jeeva, ತಿಂಡಿ ರೆಡಿ ಇದೆ, ತಿಂದ್ಬಿಟ್ಟು ಹೊರಟ್ಬಿಡಿ ಅಂತ rachana ಹೇಳ್ತಾಳೆ. ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಜೀವನ ನೋಡಿ ನಗೋಕೆ ಶುರು ಮಾಡ್ತಾಳೆ. ಆಗ jeeva ಕೇಳ್ತಾನೆ, ನನ್ನ ಮುಖದಲ್ಲಿ ಏನಾದರೂ ಕೋತಿ ಕುಣಿತಾ ಇದೆಯಾ, ಯಾಕೆ ನಗ್ತಾ ಇದೀಯಾ? ಆಗ ರಚ್ಚು ಹೇಳ್ತಾಳೆ, ನಮ್ಮ ಕೋತಿ ಅರ್ಜೆಂಟಾಗಿ ಹೊರಡಬೇಕು ಅಂತ ಶರ್ಟ್ ಬಟನ್ನೇ ಉಲ್ಟಾ ಹಾಕೊಂಡ್ಬಿಟ್ಟಿದೆ. ಈ ಕಡೆ ದೇವಿ ಇನ್ನೂ ಯೋಚನೆ ಮಾಡೋದ್ರಲ್ಲೇ ಇರ್ತಾಳೆ, ನಿನ್ನೆ ರಾತ್ರಿ ನಾನು ಗೊಂಬೆ ನೋಡಿದ್ದು ನಿಜನಾ ಸುಳ್ಳ? ರೂಪಿಣಿ ಹೇಳ್ದಾಗೆ ಅದು ನನ್ನ ಭ್ರಮೆ ಇರ್ಬೋದೇನೋ. ಅಷ್ಟರಲ್ಲೇ ರೂಪಿಣಿ ಅಲ್ಲಿಗೆ ಬಂದು ಅಮ್ಮೋರೆ ಕಾಫಿ ಅಂತ ಕೊಡ್ತಾಳೆ. ಸ್ಟ್ರಾಂಗ್ ಇದೆ ಅಲ್ವಾ, ಸಿಕ್ಕಾಪಟ್ಟೆ ತಲೆನೋವು ಆಗ್ತಾ ಇದೆ ಅಂತ ಹೇಳಿದಾಗ ರೂಪಿಣಿ ಹೌದು ಅಮ್ಮೋರೆ ಅಂತ ಹೇಳ್ತಾಳೆ. ರೂಪಿಣಿ ನಿಜ ಹೇಳು, ನೀನು ಅವತ್ತು ರಾತ್ರಿ ಬೊಂಬೆನ ಎಸ್ದು ಬಂದ್ಯಾ? ರೂಪಿಣಿ ಹೇಳ್ತಾಳೆ, ಇದೇನಮ್ಮೋರೆ ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತಾ ಇದ್ದೀರಾ? ದೇವರಾಣೆಗೂ ನಾನು ಅದನ್ನು ಪೊದೆ ಒಳಗೆ ಎಸ್ದು ಬಂದೆ ಅಮ್ಮೋರೆ. ರೂಪಿಣಿ ಮನಸ್ಸೊಳಗೆ ಅನ್ಕೊಂತಾಳೆ, ಏನಾಗಿದೆ ಅಮ್ಮೋರ್ಗೆ, ನಿನ್ನೆ ರಾತ್ರಿಯಿಂದ ಒಂಥರ ಆಗ್ಬಿಟ್ಟಿದಾರಲ್ಲ ಅಂತ ಅಂದ್ಕೊಂಡು ಅಲ್ಲಿಂದ ಹೋಗ್ತಾಳೆ. ದೇವಿ ಸೋಫಾ ಮೇಲೆ ಕುತ್ಕೊಂಡು ಕಾಫಿ ಕುಡಿತಾ ಇರ್ಬೇಕಾದ್ರೆ ಅಲ್ಲಿಗೆ ಗೊಂಬೆ ಬಂದ್ಬಿಟ್ಟು ದೇವಿ ಅಂತ ಹೇಳ್ಬಿಡ್ತಾಳೆ. ಆ ತಕ್ಷಣಕ್ಕೆ ಕಾಫಿ ಲೋಟನ ಕೆಳಗಡೆ ಬಿಟ್ಬಿಟ್ಟು ಎದುರು ಬಿಡ್ತಾಳೆ. ಗೊಂಬೆ ಮತ್ತೆ ಎದುರ್ಸೋಕೆ ಶುರು ಮಾಡುತ್ತೆ. ಅಷ್ಟರಲ್ಲಿ ಅವಳು ಸೋಫಾ ಹಿಂದೆ ಬಚ್ಚಿಟ್ಕೊಳ್ತಾಳೆ. ಆಗ ಗೊಂಬೆ ಅಲ್ಲಿಂದ ಹೋಗುತ್ತೆ. ಹೋಗ್ತಿದ್ದ ಹಾಗೆ ಇದು ಖಂಡಿತ ಭ್ರಮೆ ಅಲ್ಲ, ನಿಜಾನೇ ಇದು ಅಲ್ಲ, ಹೊರಗಡೆ ತಗೊಂಡು ಹೋಗಿ ಬಿಸಾಕಿದ ಗೊಂಬೆ ವಾಪಸ್ ಹೇಗೆ ಬರೋಕ್ಕೆ ಸಾಧ್ಯ? ನಾವು ಬೊಂಬೆಗೆ ಪ್ರೋಗ್ರಾಮ್ ಮಾಡಿದ್ದಿದ್ದು ಒಂದು ಪುಟ್ಟ ಮಗು ಧ್ವನಿ ಅಲ್ವಾ, ಇವಾಗ ನೋಡಿದ್ರೆ ಒಂದು ಹೆಂಗಸಿನ ಧ್ವನಿ ಬರ್ತಾ ಇದೆ, ಯಾರ್ದದು? ಮತ್ತೆ ಗೊಂಬೆ ದೇವಿ ಅಂತ ಕರೆಯೋಕ್ಕೆ ಶುರು ಮಾಡಿದಾಗ ಅವಳು ಹೆದರ್ಕೊಂಡು ಅಮ್ಮ ಅಂತ ಹೋಗಿ ಬಚ್ಚಿಟ್ಕೊಳಕ್ಕೆ ನೋಡ್ತಾಳೆ. ಹಿಂದೆಯಿಂದ ರಾಣ ಬಂದ್ಬಿಟ್ಟು ಅವಳನ್ನ ಮುಟ್ದಾಗ ಜೋರಾಗಿ ಕಿರ್ಚ್ಬಿಡ್ತಾಳೆ. ಆಗ ರಾಣ ಹೇಳ್ತಾನೆ, ಏ ಏನು ಮಾಡ್ತಾ ಇದೀಯಾ, ಯಾಕೆ ಇಷ್ಟು ಭಯ ಪಟ್ಕೊಂಡಿದೀಯಾ, ಏನು ಹುಡುಕ್ತಾ ಇದೀಯಾ, ಇದೆಲ್ಲ ಏನಕ್ಕೆ ಹೊಡೆದಾಕಿದೀಯಾ ಅಂತ ರಾಣ ಕೇಳ್ತಾನೆ. ಏನಿಲ್ಲ ಏನಿಲ್ಲ, ನೀನು ಯಾಕೆ ಇಷ್ಟು ಟೆನ್ಷನಲ್ಲಿದೀಯಾ ಅಂತ ರಾಣನಿಗೆ ಕೇಳ್ತಾಳೆ. ಹೇಳ್ತೀನಿ, ಆ ಅನಾಥಾಶ್ರಮದ ಬೋರ್ಡ್ ಮೆಂಬರ್ ಜಗದೀಶ್ ಏನಾಯಿತು ಅವನ ಕತೆ, ನೀನು ಏನಾದರೂ ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ಯಾ ಅವನ್ನ? ಆಗ ದೇವಿ ಹೇಳ್ತಾಳೆ, ಇಬ್ಬರು ಬೋರ್ಡ್ ಮೆಂಬರ್ಸ್ನ ಕಳಿಸಿದ್ದೆ ಆಲ್ರೆಡಿ ಅವ್ರ ಮನೆಗೆ ಮಾತಾಡೋದಕ್ಕೆ, ಏನಪ್ಪ ಅವನ್ನ ಎಷ್ಟು ಕನ್ವಿನ್ಸ್ ಮಾಡಿದ್ರು ಕನ್ವಿನ್ಸ್ ಆಗ್ತಾ ಇಲ್ವಂತೆ, ಒಂದು ಸ್ವಲ್ಪ ಟೈಮ್ ಕೊಡು, ಇದೆಲ್ಲ ಡೀಲ್ ಮಾಡ್ತೀನಿ. ರಾಣ ಹೇಳ್ತಾನೆ, ಅಯ್ಯೋ ಅಷ್ಟೆಲ್ಲ ಟೈಮ್ ಇಲ್ಲ ದೇವಿ, ನನಗೆ ಪ್ರಾಬ್ಲಮ್ಮು ನನ್ನ ಕುತ್ತಿಗೆ ತನಕ ಬಂದಿದೆ, ನನ್ನ ಪ್ರಾಣ ಹೋದರೂ ಹೋಗ್ಬೋದು. ಏನು ಹೇಳ್ತಾ ಇದೀಯ ಅಂತ ದೇವಿ ಕೇಳಿದಾಗ ರಾಣ ಹೇಳ್ತಾನೆ, ಹೌದು, ಅವತ್ತು ರೆಸ್ಟೋರೆಂಟಲ್ಲಿ ನೀನು ನೋಡ್ದೆಲ್ಲ ಆ ಸ್ವೀಟ್ ಬಿಸ್ನೆಸ್ಸು, ಆ ಡೀಲರ್ಗೆ ನಾನು ಇಲ್ಲಿಗಲ್ಲಾಗಿ ಗೋಲ್ಡ್ ಕೊಡ್ತೀನಿ ಅಂತ ಕಮಿಟ್ ಆಗಿದ್ದೆ, ದುಡ್ಡು ಬೇರೆ ತೊಗೊಂಬಿಟ್ಟೆ, ಈಗ ಗೋಲ್ಡ್ ಕೊಡು ಇಲ್ಲ ಹಣ ಕೊಡು ಅಂತ ಆವಾಜ್ ಹಾಕ್ತಾ ಇದ್ದಾನೆ ನನಗೆ. ಆಗ ದೇವಿ ಹೇಳ್ತಾಳೆ, ದುಡ್ಡು ಹೇಗೋ ತೊಗೊಂಡಿದೆಯಲ್ಲ ವಾಪಸ್ ಕೊಟ್ಬಿಟ್ಟು ಸೆಟ್ಲ್ ಮಾಡಿಬಿಡು. ಆಗ ರಾಣ ಹೇಳ್ತಾನೆ, ಆ ದುಡ್ಡನ್ನ ನಾನು ಬೇರೆ ಕಡೆ ಚಾನಲೈಸ್ ಮಾಡಿದ್ದೀನಿ, ಸಡನ್ನಾಗಿ ತೆಗೆಯೋದಕ್ಕೆ ಆಗೋದಿಲ್ಲ, ಒಳ್ಳೆ ಫಜೀತಿ ಆಗೋಗಿದೆಯಾ ದೇವಿ ನಂದು. ಆ ಡೀಲರ್ದು ಅಂತಿಂತ ನೆಟ್ವರ್ಕ್ ಅಲ್ಲ, ಒಳ್ಳೆ ಮಾಫಿಯಾ ನೆಟ್ವರ್ಕು. ಗೋಲ್ಡ್ ಏನಾದರೂ ಕೊಡಲಿಲ್ಲ ಅಂದರೆ ಸಾಯಿಸ್ಬಿಡ್ತಾನೆ ನನ್ನನ್ನು, ನನಗೇನಾಗ್ತಾ ಇದೆಯೋ ಗೊತ್ತಾಗ್ತಾಯಿಲ್ಲ, ನನಗೆ ಭಯ ಆಗ್ತಾ ಇದೆ ಅಂತ ಜೋರಾಗಿ ಕಿರ್ಚೋಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ದೇವಿ ಕೂಲ್ ಕೂಲ್ ಅಂತ ಹೇಳಿ ಅವನಿಗೆ ನೀರು ತೊಗೊಂಬಂದು ನೀರು ಕುಡ್ಸೋಕ್ಕೆ ಶುರು ಮಾಡ್ತಾಳೆ. ರಾಣ ನೀರು ಕುಡಿಬೇಕಾದ್ರೆ ಗೋಲ್ಡ್ ಕೊಟ್ಬಿಡೋಣ ಅಂತಿದ್ದಾಗೆ ಗೋಲ್ಡ್ ಎಲ್ಲಿಂದ ತೊಗೊಂಬರೋದು ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಶ್ರೀವಾರಿ ಜ್ಯುವೆಲರ್ಸ್ ಇದೆಯಲ್ಲ ಅದಕ್ಕೆ ಕನ್ನ ಹಾಕಿಬಿಡೋಣ ಅಂತ ಹೇಳ್ತಾಳೆ. ಈ ಕಡೆ jeeva rachana ನಿಗೆ ಉಪ್ಪ ಕೊಡಬೇಕು ಅಂತ ಟ್ರೈ ಮಾಡ್ತಾ ಇರ್ಬೇಕಾದ್ರೆ Krishna ಅಲ್ಲಿಗೆ ಬಂದು ಕಣ್ಣು ಮುಚ್ಕೊಂಡು, ಬೇಬಿ ನಾನು ಇವತ್ತು ಸ್ಕೂಲಿಗೆ ಬರ್ತೀನಿ, ಅಲ್ಲಮ್ಮಮ್ಮ ಔಟ್ ಹೋಗ್ತಾ ಇದ್ದಾರೆ. ಆಗ jeeva ಹೇಳ್ತಾನೆ, ಬೇಬಿ ತಿರ್ಗಮ್ಮ. ರಚ್ಚು ಹೇಳ್ತಾಳೆ, ಹುಷಾರಾಗಿ ಹೋಗ್ಬೇಕಂದ ಅಂತ. ಆಗ jeeva ಹೇಳ್ತಾನೆ, ಬೇಬಿ ರೂಲ್ಸ್ ನೆನಪಿದೆ ಅಲ್ವಾ? ಆಗ Krishna ಹೇಳ್ತಾಳೆ, ಹ್ಞೂ, ಪರಿಚಯ ಇಲ್ದವ್ರ ಹತ್ರ ಮಾತಾಡಬಾರ್ದು, ಯಾರಾದರೂ ಬೇರೆ ಚಾಕ್ಲೇಟ್ ಕೊಟ್ಟರೆ ಇಸ್ಕೋಬಾರ್ದು, ಹೋಗ್ಬಿಟ್ಪ, ಟೇಕ್ ಕೇರ್ ಓಕೆ ಅಂತ ಹೇಳಿ ಕಳಿಸ್ತಾನೆ. Krishna ಹೋಗ್ತಿದ್ದ ಹಾಗೆ jeeva rachana ನಿಗೆ ಉಪ್ಪ ಕೊಡ್ತಾನೆ. ಅಲ್ಲಿಗೆ ನಾಚ್ಕೊಂಡು ಅಲ್ಲೇ ನಿಂತು ಬಿಡ್ತಾಳೆ rachana. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, ಧನ್ಯವಾದಗಳು.